ತೆಂಕಕಜೆಕಾರು ಕಲ್ಲುಗಣಿಯಲ್ಲಿ ಸ್ಫೋಟಕ ಬಳಕೆಯಾಗುತ್ತಿದ್ದು, ಇಲಾಖೆ ಆದೇಶವನ್ನೇ ಉಲ್ಲಂಘಿಸಿ ಕಾರ್ಯಾಚರಿಸುತ್ತಿರುವುದಾಗಿ ದೂರಲಾಗಿದೆ. ಈ ಗಣಿ ಜನವಸತಿ ಪ್ರದೇಶದಲ್ಲಿ ಅಪಾಯಕಾರಿ ರೀತಿಯಲ್ಲಿ ಕಾರ್ಯಾಚರಿಸುತ್ತಿದೆ. ಕಲ್ಲು ಗಣಿಗಾರಿಕೆ ವಿರುದ್ಧ ಗ್ರಾಮಸ್ಥರು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿದ ಹಿನ್ನೆಲೆಯಲ್ಲಿ ಜನವರಿ 7ರಂದೇ ಬಂಟ್ವಾಳದ ಭೂ ಮತ್ತು ಗಣಿ ಇಲಾಖೆಗೆ ಮುಂದಿನ ತಾಂತ್ರಿಕ ವರದಿಯವರೆಗೂ ಕಲ್ಲು ಗಣಿಗಾರಿಕೆಯ ಮೇಲೆ ತಾತ್ಕಾಲಿಕ ನಿಷೇಧ ಜಾರಿ ಮಾಡಿ ಹಿರಿಯ ಭೂವಿಜ್ಞಾನಿ ಆದೇಶ ಹೊರಡಿಸಿದ್ರು. ಕಲ್ಲು ಗಣಿಗಾರಿಕೆ ನಡೆಸುವ ದಣಿಗಳು ಅದನ್ನು ಉಲ್ಲಂಘಿಸಿದ್ದಾರೆ ಎನ್ನಲಾಗಿದೆ. ಕಳೆದ ಒಂದು ವಾರದಿಂದ ವ್ಯಾಪಕವಾಗಿ ಗಣಿಗಾರಿಕೆ ನಡೆಯುತ್ತಿದೆ. ಇಲಾಖೆಯ ಆದೇಶಕ್ಕೂ ಬೆಲೆಯನ್ನು ನೀಡದ ಕಲ್ಲು ಗಣಿ ದಣಿಗಳ ಹಿಂದೆ ಪ್ರಭಾವಿಗಳ ಕೈವಾಡವಿದೆ. ಗ್ರಾಮಸ್ಥರ ಕಷ್ಟಗಳನ್ನು ಆಲಿಸಿ ತಾತ್ಕಾಲಿಕ ತಡೆಯನ್ನು ನೀಡಿದ್ದರೂ ಗಣಿಗಾರಿಕೆಯಿಂದ ನಿತ್ಯ ಮನೆಗಳು ಕಂಪಿಸುತ್ತಲೇ ಇವೆ. ಅರಣ್ಯ ಪ್ರದೇಶವಿಡೀ ಧೂಳು ಹಿಡಿದಿದೆ. ಕಾಡು ಪ್ರಾಣಿಗಳು ಊರನ್ನೇ ತೊರೆದಂತಿದೆ. ಮನೆಗಳಲ್ಲಿ ಬಿರುಕು ಹೆಚ್ಚಾಗುತ್ತಲೇ ಇದೆ. ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಸ್ಥಳೀಯ ಭೂಗಣಿ ಇಲಾಖೆ ಅಧಿಕಾರಿಗಳು ಮಾತ್ರ ಆದೇಶವನ್ನು ಪಾಲಿಸದೆ ಕರ್ತವ್ಯ ಲೋಪವೆಸಗುತ್ತಿದ್ದಾರೆ. ಗ್ರಾಮಸ್ಥರು ಫೋನ್ ಹಾಯಿಸಿದ್ರು ಯಾವುದೇ ಪ್ರಯೋಜನವಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ನ್ಯಾಯಾಲಯದ ಆದೇಶವನ್ನೇ ಪಾಲಿಸದ ಕಲ್ಲು ಗಣಿಗಾರಿಕೆ ವಿರುದ್ಧ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಎಲ್ಲರೂ ಹೋಗಿ ಕ್ವಾರಿಯಲ್ಲಿ ಕ್ವಾರಿ ಮುಚ್ಚುವವರೆಗೂ ಉಪವಾಸ ಸತ್ಯಾಗ್ರಹ ನಡೆಸುವವರಿದ್ದೇವೆ ಎನ್ನುವ ಎಚ್ಚರಿಕೆಯನ್ನು ದೂರುದಾರ ಜಯಾನಂದ ನೀಡಿದ್ದಾರೆ.
ಕ್ರೆಷರ್ ಆಗ್ತಾ ಉಂಟು. ಇಲ್ಲಿ DCಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಈಗ ಹೈಕೋರ್ಟಿದ್ದು ಸೂಚನೆ ಇತ್ತು, ಆ ಪ್ರಕಾರ ಗಣಿಗಾರಿಕೆ ಒಂದು ತನಿಖೆ ಮಾಡಿದ್ದಾರೆ. ತನಿಖೆಯ ಮೂಲಕ ಅವರು ಈಗ ಸ್ಟಕ್ ಮಾಡಬೇಕು, ಬಂದ್ ಮಾಡಬೇಕಂತ ಹೇಳಿದ್ದಾರೆ. ಒಂದು ವಾರ ಆಯಿತು ಲೆಟರ್ ಬಂದು, ಅದಕ್ಕೂ ಇವರು ಕ್ಯಾರ್ ಅನ್ನದೇ ಕೆಲಸ ಆಗ್ತಲೇ ಉಂಟು. ಈಗ ಕೂಡ 2-3 ಸಲ ಬ್ಲಾಸ್ಟ್ ಮಾಡ್ತಾರೆ. ಈಗ ಅವರು ದೊಡ್ಡ ದೊಡ್ಡ ಅಧಿಕಾರಿಗಳ ಕೈವಾಡ ಉಂಟು. ಅವರು ಯಾವಾಗೆಲ್ಲ ಬ್ಲಾಸ್ಟ್ ಮಾಡ್ತಾರಂತ ಗೊತ್ತಾಗಲ್ಲ. ಇದು ಕಂಪ್ಲೇಂಟ್ ಕೊಟ್ಟದ್ದು ವೇಸ್ಟ್ ಅಂತ ಕಾಣುತ್ತೆ.
ಈಗ ಯಾರಿಗೆಲ್ಲ ದೂರು ಕೊಟ್ಟಿದ್ದೀರಿ ಇವಾಗ?
ಈ ಕಂಪ್ಲೇಂಟ್ DCಗೆ ಕೊಟ್ಟಿದ್ದೀವಿ, ಮತ್ತು ಗಣಿಗಾರಿಕೆಗೆ ಕೊಟ್ಟಿದ್ದೀವಿ, ಪರಿಸರ ಮಾಲಿನ್ಯಕ್ಕೆ ಕೊಟ್ಟಿದ್ದೀವಿ, ಮತ್ತು ಫಾರೆಸ್ಟ್ ಆಫೀಸರ್ಗಳಿಗೆ ಕೊಟ್ಟಿದ್ದೀವಿ, ಮತ್ತು ಶಾಸಕರಿಗೆ, ಪಂಚಾಯತಿಗೆ. ಪಂಚಾಯತಿಯವರು ಬೇರೆ ಏನೇನೋ ಹೇಳ್ತಾರೆ ಅವರು.